ಎಲ್ಲ ನನ್ನ ವಿದ್ಯಾರ್ಥಿಗಳಿಗೂ ಶರಣು ಶರಣಾರ್ಥಿ. ಕಳೆದ ತರಗತಿಯಲ್ಲಿ ನಾವು ಕುಮಾರವ್ಯಾಸನ ಕವಿ ಪರಿಚಯವನ್ನು ನೋಡಿದ್ವಿ. ಕುಮಾರವ್ಯಾಸ ಬರೆದಿರ್ತಕ್ಕಂಥ ಒಂದು ಪದ್ಯ ನಮಗೆ ಹತ್ತನೇ ತರಗತಿಗೆ ಪ್ರಸ್ತುತವಾಗಿ ಪಠ್ಯಪುಸ್ತಕ ಸಮಿತಿ ನಿಗದಿ ಮಾಡಿದೆ. ಆ ಪದ್ಯದ ಹೆಸರು ಕೌರವೇಂದ್ರನ ಕೊಂದೆ ನೀನು. ಕೌರವೇಂದ್ರನ ಕೊಂದೆ ನೀನು ಅಂತಕ್ಕಂಥ ಪದ್ಯ ಭಾಮಿನಿ ಷಟ್ಪದಿಯಲ್ಲಿದೆ ಮಕ್ಕಳೇ. ಭಾಮಿನಿ ಷಟ್ಪದಿ ಅಂದರೆ ನಾನು ಕಳೆದ ತರಗತಿಯಲ್ಲಿ ಹೇಳಿದ್ದೀನಿ, ಅದನ್ನು ಯಾವ ರೀತಿ ವಿಭಾಗ ಮಾಡಬೇಕು ಅಂಥೇಳಿ. ಮೂರು ನಾಲ್ಕು ಮೂರು ನಾಲ್ಕು ಈ ಥರವಾಗಿ ನಾವು ವಿಭಾಗ ಮಾಡ್ಕೊಂಡು ಹೋಗ್ತೀವಿ. ಒಟ್ಟು ಮಾತ್ರೆಗಳು ನೂರ ಎರಡು ಬರ್ತವೆ ಅಂತಕ್ಕಂಥದ್ದು. ನಮಗೆ ಪರೀಕ್ಷೆಯಲ್ಲಿ ನಮಗೆ ಮೂರು ಸಾಲು ಮಾತ್ರ ಕೊಟ್ಟಿರ್ತಾರೆ. ಆ ಮೂರು ಸಾಲುಗಳ ಒಟ್ಟು ಮಾತ್ರೆ ಐವತ್ತೊಂದು ಅಂತ ನಾವು ಬರಿತೀವಿ. ಮೊದಲಿನ ಮೂರು ಸಾಲುಗಳನ್ನು ಪೂರ್ವಾರ್ಧ ಅಂತ ಕರಿ ಕರಿತೀವಿ, ಕೆಳಗಿನ ಮೂರು ಸಾಲುಗಳನ್ನು ನಾವು ಉತ್ತರಾರ್ಧ ಅಂತ ಕರಿತೀವಿ. ಈಗ ನಾವು ಪದ್ಯವನ್ನು ವಾಚನ ಮಾಡೋಣ ಮಕ್ಕಳೇ. ಕುಮಾರವ್ಯಾಸ ವಿರಚಿತ ಪದ್ಯ ಕೌರವೇಂದ್ರನ ಕೊಂದೆ ನೀನು. ಇನತನು ಜನ ಕೂಡೆ ಮೈದುನತನದ ಸರಸವನೆಸಗಿ ಧನುಜರಿಪು ಬರಸೆಳೆದು ಕೊಳ್ಳಿರಿಸಿದನು ಪೀಠದಲ್ಲಿ. ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ ದೇವ ಮುರಾರಿ ಅಂಜುವೆನೆನಲು ತೊಡೆ ಸೋಂಕಿನಲ್ಲಿ ಸಾರಿದು ಶೌರಿಯಿಂತೆಂದ. ಭೇದವಿಲ್ಲಲೆ ಕರ್ಣ ನಿಮ್ಮೊಳು ಯಾದವರು ಕೌರವರೊಳಗೆ ಸಂವಾದಿಸುವಡೆ ಅನ್ವಯಕ್ಕೆ ಮೊದಲೆರಡಿಲ್ಲ ನಿನ್ನಾಣೆಲಿ. ಮೇದಿನಿಪತಿ ನೀನು ಚಿತ್ತದೊಳು ಆರು ಅರಿವಿಲ್ಲವೆನುತ ದಾನವಸೂದನನು ರವಿಸುತನ ಕಿವಿಯಲಿ ಬಿತ್ತಿದನು ಭಯವಾ. ಹುಟ್ಟಿನ ಸತ್ಯವನ್ನು ಹೇಳ್ತಕ್ಕಂಥ ಒಂದು ಪದ್ಯ ನೋಡಿ. ಲಲನೆ ಪಡೆದಿ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು, ನಿನ್ನಯ ಬಳಿಕ ಯುಧಿಷ್ಠಿರ ದೇವ, ಮೂರನೆಯಾತ ಕಲಿಭೀಮ, ಫಲ್ಗುಣನು ನಾಲ್ಕನೆಯಲಿ, ಐದನೆಯಲಿ ನಕುಲ ಸಹದೇವರಾದರು, ಬಳಿಕ ಮಾದ್ರಿಯಲೊಂದು ಮಂತ್ರದೊಳಿಬ್ಬರುದಿಸಿದರು. ಶ್ರೀಕೃಷ್ಣನು ಕರ್ಣನಿಗೆ ಹುಟ್ಟಿನ ಸತ್ಯವನ್ನು ಹೇಳ್ತಕ್ಕಂಥ ಒಂದು ಪದ್ಯ ಇದು. ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಪಾಂಡವ ಜನಪ ಕೌರವ ಜನಪ ರೋಲೈಸುವರು ಗದ್ದುಗೆಯ. ನಿನಗೆ ಕಿಂಕರವೆರಡು ಸಂತತಿ ಎನಿಸಲೊಲ್ಲದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯಾನುವರೆ ಹೇಳೆಂದ.
ಎಡದ ಮೈಯಲ್ಲಿ ಕೌರವೇಂದ್ರನ ಗಡಣ ಬಲದಲ್ಲಿ ಪಾಂಡುತನಯರ ನಡುವೆ ನೀನೋಲಗದೊಳೊಪ್ಪುವ ಕಡುವಿಲಾಸವ ಬಿಸುಟು ಕುರುಪತಿ ನುಡಿಸಿ ಜಿಯ ಹಸಾದವೆಂಬುದು ಕಷ್ಟ ನಿನಗೆಂದ. ಕೊರಳ ಸೆರೆ ಹಿಗ್ಗಿದವು. ಮಕ್ಕಳೇ, ಇದನ್ನು ತಾವು ಗುರ್ತು ಹಾಕೋಬೇಕು. ಇದು ಕಂಠಪಾಠಕ್ಕಿದೆ ಪದ್ಯ, ನಾಲ್ಕು ಅಂಕಗಳಿಗೆ ಕೇಳ್ತಕ್ಕಂಥ ಸಾಧ್ಯತೆ ಇದೆ. ಕೊರಳ ಸೆರೆ ಹಿಗ್ಗಿದವು ದೃಗುಜಲವು ರವಣಿಸಿ ಕಡುನೊಂದನ ಕಟ ಕುರುಪತಿಗೆ ಕೀಡಾದುದೆಂದನು ತನ್ನ ಮನದೊಳಗೆ. ಹರಿಯ ಹಾಗೆ ಹೊಗೆದೋರ ದುರುಹುದೆ ಬರಿದೆ ಹೋವುದೆ ತನ್ನ ಮ ವಂಶವ ನರುಹಿ ಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ಏನು ಹೇಳೈ ಕರ್ಣ ಚಿತ್ತಗ್ಲಾನಿ ಯಾವುದು ಮನಕ್ಕೆ ಕುಂತಿ ಸುನುಗಳು ಬೆಸಕೈಸಿಕೊಂಬುದು ಸೇರದೆ ನಿನಗೆ. ಹಾನಿ ಇಲ್ಲಾಣೆ ನುಡಿ ನುಡಿ ಮೌನವೇತಕ್ಕೆ ಮರುಳುತನ ಬೇಡಾನು ನಿನ್ನ ಪದೆಸೆಯ ಬಯಸುವವನಲ್ಲ ಕೇಳೆಂದ. ಕರ್ಣನ ಉತ್ತರ ಹಿಂಗಿದೆ ನೋಡಿ. ಮರುಳ ಮಾಧವ ಮಹಿರಾಜ್ಯದ ಸಿರಿಗೆ ಸೋಲುವವನಲ್ಲ, ಕೌಂತೇಯರು ಸುಯೋಧನರನಗೆ ಬೆಸಕೈವಲ್ಲಿ ಮನವಿಲ್ಲ. ಹೊರೆದ ದಾತರಂಗೆ ಹಗೆವರ ಶಿರವನರಿದೊಪ್ಪಿಸುವೆನೆಂಬಿ ಭರದೊಳಿರ್ದೆನು ಕೌರವೇಂದ್ರನ ಕೊಂದೆ ನೀನೆಂದ. ಪದ್ಯದ ಶೀರ್ಷಿಕೆಯಲ್ಲಿ ಬಂದೆ ಮಕ್ಕಳೇ. ವೀರ ಕೌರವರಾಯನೇ ದಾತರ ಆತನ ಹಗೆಯೇ ಹಗೆ ಕೈವಾರವೇ ಕೈವಾರವಾದೆಂತೆಹೆನು ಕುರು ನೃಪತಿ ಶೌರಿ ಕೇಳೈ ನಾಳೆ ಸಮರದ ಸಾರದಲ್ಲಿ ತೋರುವೆನು ನಿಜ ಭುಜ ಶೌರ್ಯದ ಸಂಪನ್ನತನವನು ಪಾಂಡುತನಯರಲಿ. ಕೊನೆ ಪದ್ಯ ಮಕ್ಕಳೇ, ಇದು ಕೂಡ ಕಂಠಪಾಠಕ್ಕಿದೆ, ತಾವು ಗುರ್ತು ಹಾಕೋಬೇಕು. ಮಾರಿಗೌತಣವಾಯ್ತು ನಾಳಿನ ಭಾರತವು ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟ ಕೋಟಿಯನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು. ನಿನ್ನಯ ವೀರರೈವರ ನೋಹಿಸೆನು ರಾಜೀವ ಸಖನಾಣೆ. ಈ ಪದ್ಯ ಮತ್ತು ಕೊರಳಸೆರೆ ಹಿಗ್ಗಿದವು ಅಂತಕ್ಕಂಥ ಪದ್ಯ, ಎರಡು ಪದ್ಯಗಳು ಕಂಠಪಾಠಕ್ಕಿದ್ದಾವೆ ಮಕ್ಕಳೇ, ಗುರುತು ಹಾಕೋಬೇಕು. ಮುಂದಿನ ತರಗತಿಯಲ್ಲಿ ನಾವು ಪದ್ಯವನ್ನು ಅರ್ಥೈಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡೋಣ. ಅವಕಾಶಕ್ಕಾಗಿ ಧನ್ಯವಾದಗಳು.